ಯವ್ವ ಸೌಂದರ್ಯ, ಒಂದ್ ಕಪ್ ಚಾ ತೊಗೊಂಬರ್ರಿ ಯವ್ವ, ಮುಂಜಾನೆ ಹಿಡ್ದು ಇಲ್ಲೇ ಕೂತೀನಿ, ಒಂದ್ ಕಪ್ ಚಾ ತಂದು ಕೊಡು.
ಹಾ ಹಾ ತರ್ತೀನ್ರಿ ಚಾ ತರ್ತೀನಿ. ನಾನು ಈ ಮನೆದ ಕೆಲಸದಕ್ಕಾಗಿ ನಿಮಗ. ನಮ್ಮ ಅಣ್ಣಗ ಗೊತ್ತಾಗಿಲ್ಲ ಇಂಥ ಮನಿಗೆ ಮೋಚದ್ರ ನನ್ನ. ಇನ್ನ ಅವು ಎರಡು ಕೂತಾವ ಬಾಸಿನ್ ಕಾಣ್ಲಾರೆ ಹಣಿಗಿ. ಆಕೆರೆ ಪಿರಿ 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 ತಿರ್ಗಾಡ್ಕೊತ ಹೋತಾಳ. ನಾಳೆ ಕೊಟ್ಟ ಮನೆಗೇನ ದೀಪ ಹಚ್ಚಿ ಬರ್ತಾಳ, ಹಂಗೆ ಬರ್ತಾಳ ಯಾರಕ್ಕೂನು. ಎಲ್ಲಾ ಸೇರಿ ಯುವಕರ ದಶಿಂದ ನನ್ನ ಜೀವ ಸಣ್ಣ ಸಣ್ಣ ನಡ್ದದ. ಹಾ ಆಯ್ತ್ರಿ, ತರ್ತೀನಿ. ಏನ್ ಬೇಡ್ಲಕತ್ತಿರಲ್ಲ ನಟ್ ಕಡೆ ಬಂದವ್ರಗಪ್ಲೆ.
ಶ್ರೀಮಂತರ ಮನಿ ಹೆಣ್ಣು ಮಾಡಿ ನಾವು ಹುಚ್ಚಾದ್ನಿ. ಬಡ್ರ ಮನಿ ಮಾಡಿದ್ನಿ ಅಂದ್ರ ಚಂದಾಗಿ ಮಾಡ್ಕೊಂಡ್ ತಿತ್ತಿದ್ರು. ಆದ್ರ ಸಣ್ಣ ಮಗನಿಗೆ ಸೇರೋಳು, ಮಗಳಿಗೆ ಸೇರೋಳು, ಕುಮಾರ ಮಗ ಆಕಿನ ಕಾಲಾಗ ಹುಚ್ಚಾಗಿ ಹೋಗ್ಯಾನ. ಅವ್ರ ಹಣಿಬಾರ್ದಾಗ ಏನೇನದು ಯಾರಿಗೂ. ನನ್ನ ಪರಿಸ್ಥಿತಿ ರೀ ಇಲ್ಲಿಗೆ ತಂದಿಟ್ರು. ಮಗನೂ ಮಾತು ಕೇಳಲ್ಲ, ಸಸಿಯರು.
ಎಷ್ಟ್ ಎಂಜಾಯ್ ಅದ್ ನೋಡ್ ನನ್ ಲೈಫ್. ಒಂದ್ ಯಾವ್ದಾರ ಹಾಡಾಡ್ಕೊಂಡ್ ಹೋಗ್ಲಿ. ಹ್ಮ್ ಇಬ್ಬನಿ ತಪ್ಪಿದ ನಿಲೆಯಲ್ಲಿ ರವಿ ತೇಜ ಕಣ್ಣ ತೆರೆದು ಬಾನ ಕೋಟಿ ಕಿರಣ ಇಳಿದು ಬಂತು ಭೂಮಿಗೆ. ಪಪ್ಪ,
ಯಾಕವ ಎಲ್ಲಿ ಹೋಗಿದ್ದಿ?
ಯಾಕಪ್ಪ ಹಿಂಗ್ಯಾಕ್ ಕುಂತಿ? ಏನಾಯ್ತ? ನಾ ಸುಮ್ಮ ಅಡ್ಡಾಡಕ್ ಹೋಗಿದ್ದೆ ಸಾಲಿ ಕಡೆ.
ಅಲ್ಲ, ನಿಮ್ಮ ವೈನಿ ಕೈಯಾಗ ಅಂದ್ರೆ ಸ್ವಲ್ಪ ಕೆಲಸ ಮಾಡ್ಲಕ್ ಬರ್ಲವ?
ಇಲ್ಲಪ್ಪ, ನಾ ಎಲ್ಲಾ ಕೆಲ್ಸ ಮಾಡೇ ಹೋಗಿನಿ.
ಎಲ್ಲ ಮಾಡಿದ್ರೆ ನಿಮ್ಮ ವೈನಿ ಯಾಕೆ ಒದ್ರಾಡ್ಲತ್ತಳವ?
ನಿಂಗೆ ಗೊತ್ತಿಲ್ಲಪ್ಪ, ನಾ ಎಷ್ಟ್ ಕೆಲ್ಸ ಮಾಡಿದ್ರು ವೈನಿ ಹಂಗ ಒದ್ರಕೊಂಡೇ ಇರ್ತಾಳ.
ಹೋಲ್ ಬಿಡವ, ನಿಮ್ಮ ವೈನಿ ಕೈಯಾಗ ಕೆಲಸ ಮಾಡ. ಎಲ್ಲಿ ಹೋಗ್ಯಾರ ನಿಮ್ಮ ತಮ್ಮ ಅಣ್ಣ?
ಹ್ಮ್ ಅಣ್ಣ ದೊಡ್ಡಣ್ಣ ಹೊಲಕ್ ಹೋಗ್ಯಾನ, ಮತ್ತ ತಮ್ಮ ಏನ ಹೆಂಡಿ ಕೆಸ ಬಳಕೇನ ಎಲ್ಲ ಹೋಗ್ಯಾನ್ ಕಾಣತ್ತ. ಇಲ್ಲ ಹೊರಗೇನ ಹೋಗಿರ್ಬೇಕ್ ಪಪ್ಪ.
ಏನವ ಅವ್ರಿಗೆ ವಿದ್ಯಾನು ತಲಿ ಹತ್ತಲಿಲ್ಲ. ಏನ್ರಿ ಒಂದು ಗೋರ್ಮೆಂಟ್ ಕೆಲಸ ಸಿಗ್ತದ ಮಾಡಿದ್ನಿ, ಅದನ್ನೂ ಆಗಲಿಲ್ಲ. ಆಯ್ತು ಹೋಗ್, ನಿಮ್ಮ ವೈನಿ ಕೈಯಾಗ ಕೆಲಸ ಮಾಡಿ ಹೋಗವ.
ಸರಿ ಪಪ್ಪ, ನಷ್ಟ ಅದ ಮಾಡಿಲ್ ಪಪ್ಪ ನೀ?
ಹಾ ಮಾಡೀನಿ ಹೋಗವ.
ಸರಿಯಪ್ಪ ಆಯ್ತು.
ಬಂದಿ ಆಯ್ತಾ, ಎಲ್ಲ ಹರಿಗಾಡಿ ಬರೋದು.
ಯಾಕ್ರಿ ವೈನಿ ಬರೇ ನಂಗ್ ಚುಚ್ಚಿ ಚುಚ್ಚಿ ಮಾತಾಡ್ತಿರಲ್ರಿ? ಎಲ್ಲಾ ಕೆಲ್ಸ ಮಾಡ್ಬಿಟ್ಟ ನಮ್ ಗೆಳತಿ ಬಲ್ಲಿ ಹೋಗಿನಿಲ್ರಿ ನಾ.
ಹಾ ಹಾ ಗೆಳತಿ ಬಲ್ಲಿ ಹೋಗಿದ್ ಕರೆ, ನನ್ಗೂ ಗೊತ್ತದ ಗೆಳತಿ ಬಲ್ಲಿ ಹೋಗೋದು. ಇಲ್ಲಿ ಮೂರ್ ಕುಳ ಮಾಡ್ ಹಾಕವ್ರ ಯಾರು? ನಾ ನಿಮಗ್ ಮೂರ್ ಕುಳ ಮಾಡ್ ಹಾಕ್ಲಿಕ್ಕೆ ಬಂದಿನಿ ನೀ ಮನೆಗೆ.
ಮತ್ ನಮ್ಮ ಅಣ್ಣ ಎದಕ್ ಕಟ್ಕೊಂಡನ? ಕೆಲ್ಸ ಮಾಡ್ತಿಲ್ಲ, ನೀನು ಮಾಡ್ತಿ ನಾನು ಮಾಡ್ತೀನಿ, ಎದಕ್ ಒದ್ರಾಡ್ತೀನಿ ನೀನ?
ಲಕ್ಷ್ಮಿ, ಮಾತ್ನಲ್ಲಿ ಹಿಡ್ತಿರ್ಲಿ, ನಾಲ್ಗೆ ಎಲ್ಲೋ ಹೋಗಾಕತ್ತೈತಿ.
ವೈನಿ, ನನ್ ಸವಾಸಕ್ ಬರಕ್ ಹೋಗ್ಬೇಡ, ನಾ ಎಲ್ಲಾ ಕೆಲ್ಸ ಮಾಡಿಟ್ ಹೋಗಿನಿ, ನೀ ಬಾಳ್ ಮಾತಾಡಕ್ ಹೋಗ್ಬೇಡ ನೋಡು ಎಲ್ಲರಿಗೂ ಮಾತಾಡ್ದಂಗ. ಸರಿ.
ಇಟ್ಟ ಹಾರ್ಯಾಡಕತಿ, ಹಾರ್ಯಾಡು. ನಿನಗೊಂದ್ ಗತಿ ಕಾಣಿಸ್ಲಿಲ್ಲ ಅಂದ್ರ ನನ್ನ ಹೆಸರು ಸುಂದರನೇ ಅಲ್ಲ.
ಅಪ್ಪ
ಯಾಕಪ್ಪ ಕೆಲ್ಸಕ್ಕೆ ಹೋಗಿಲ್ಲ?
ಕೆಲ್ಸಕ್ಕೆ ಹೋಗಿದ್ದಪ್ಪ, ಕೆಲಸ ಜಲ್ದಿನ ಮುಗೀತು, ಬ- ಜಲ್ದಿನ ಮುಗಿಸ್ಕೊಂಡು ಬಂದಪ್ಪ.
ಹ್ಮ್ ಹೋಗಪ್ಪ, ಊಟ ಮಾಡಿ ಹೋಗು.
ನಾ ಊಟ ಮಾಡ್ತೀನಪ್ಪ, ನೀ ಚಾ ಏನ್ ಕೊಡು.
ಹಾ, ಚಾ ತಂದು ಕೊಟ್ಟಾರಪ್ಪ, ಕುಡ್ದಿ.
ಅಪ್ಪ, ಅಣ್ಣ ಹೊಲಕ್ಕೆ ಹೋದವ ಏನ ಬಂದಿಲ್ಲ?
ಇನ್ನ ಬಂದಿಲ್ಲಪ್ಪ.
ಅ- ಅಪ್ಪ, ಅಕ್ಕ ಎಲ್ಲದವ?
ಹಾ, ಅಕ್ಕ ಮನ್ಯಾಗ ಅದಾಳ ನೋಡಪ್ಪ, ಹೋಗು ಹೋಗಿ ಊಟ ಮಾಡ್ರ.
ಹ್ಞೂ ಅಪ್ಪ, ನೀ ಊಟ ಮಾಡಿದ್ದಪ್ಪ?
ಅಕ್ಕ ನೀವು ಊಟ ಮಾಡ್ರ. ಅಣ್ಣ ಬರ್ಲಿ, ಅಣ್ಣ ಬರ್ನ, ಅಣ್ಣ ನಾ ಕೂಡ ಊಟ ಮಾಡ್ತೇವೆ. ನೀವು ಹೋಗಪ್ಪ, ಊಟ ಮಾಡಿ ಹೋಗು.
ಹಾ
ಹೋಗಿ ಕೆಲಸ ಮಾಡಿ ಬಂದು ಹೋಗಪ್ಪ.
ಹಾ.
ಈಕಿ ನನಗ್ ಹಿಂಗ್ ಮಾತಾಡ್ದಳಲ್ಲ ಇವತ್ತ, ತಡಿ ಬರಬ್ಬರಿ ಮಾಡ್ತೈಕಿ. ಹಲೋ ಅಣ್ಣ.
ಹಲೋ,
ಅಣ್ಣ ಎಲ್ಲಿದಿ?
ಮನ್ಯಾಗದೇನ್ ಹೇಳುವ, ಊಟ ಮಾಡ್ಲತ್ತೀನಿ. ಯಾಕೆ, ಏನಾಯ್ತು?
ಏನಿಲ್ಲ, ಆರಾಮದಿರಲ್ಲ ಅಣ್ಣ?
ಹಾ ಆರಾಮ, ನೀವ್ ಹೆಂಗದಿರಿ?
ಹಾ, ನಾವು ಆರಾಮದೇವಣ್ಣ. ಅಣ್ಣ, ನೀ ಏನ್ ಮಾಡ್ತೋ ಏನ್ ಬಿಡ್ತೋ ನನಗ್ ಗೊತ್ತಿಲ್ಲ.
ಹಾ ಹಾ
ಅಲ್ಲಿ ಊಟ ಮಾಡಿಯಲ್ಲ, ಇಲ್ಲೇ ಬಂದ್ ಕೈ ತಕ್ಕೋ, ಅರ್ಜೆಂಟ್ ಬಾ ಈಗ.
ಹಾ ಜಗಳ ಗಿಗಳ ತೆಗ್ದಿರಿ ಯಾರು ಏನಾರ ತ್ರಾಸ್ ಕೊಟ್ರ ನಾವ ನಿನಗ?
ಅಣ್ಣ, ಅವ್ರೇನ್ ತ್ರಾಸ್ ಕೊಡ್ತಾರಣ್ಣ, ನಾನೇ ಅವ್ರಿಗೆ ತ್ರಾಸ್ ಕೊಡ್ಬೇಕಂತ ಹೇಳಿ ನಿನ್ನ ಕರ್ಸಾಕತ್ತೀನಿಲ್ಲಿ.
ಆಯ್ತು ತೋರ್ವ, ಬರ್ಲಾತೀನಿ ತೋ, ಬರ್ತೀನಿ ತೋ.
ಅಣ್ಣ, ಒಟ್ಟನಾಗ ಜಲ್ದಿ ಬಾ ನೀ ಈಗ.
ಏನೋ ಒಂದು ಪ್ಲಾನ್ ಮಾಡತ್ತಾಳ ಈಕಿ. ಸೌಂದರ್ಯ, ಇಲ್ಲೇನ್ ಮಾಡಾತಿ?
ಯಾಕ ಕುಂದ್ರಬಾರ್ದೇನ? ಇಷ್ಟು ತನ ಎಲ್ಲಾ ಅಡ್ಗೆ ಮಾಡಿ ಅಲ್ಲಿ ಬಡದ್ ಇಟ್ಟು ಬಂದೀನಿ. ಒಂದ್ ಸ್ವಲ್ಪ ಕುಂತೀನಿ, ಮತ್ತ ಏನ್ ಮಾಡಕತ್ತಿ ಅಂತ ಕೇಳಕತ್ತಿಲ್ಲ.
ಕುಂದ್ರಲ್ಲ, ನಿನ್ ಯಾರು ಬೇಡ ಅಂತಾರ? ನಿನ್ನ ಮನಿನೇ ಐತಿ, ಕುಂದ್ರು.
ಗೊತ್ತೈತ್ರಿ, ನನ್ಗೂ ಗೊತ್ತೈತಿ. ಆದ್ರ ಏನ್ ಮಾಡೋದು, ನನ್ನ ಮನ್ಯಾಗ ನನ್ಗ ಮರ್ಯಾದಿಲ್ಲ.
ಸೌಂದರ್ಯ, ಯಾರು ಏನಂದ್ರು ಇಟ್ಟಾಗ ಸಿಟ್ಟಿಗೆ ಬಂದಿ?
ಅಣ್ಣ, ಆ, ಈಗ ಬಂದೆ ಅಣ್ಣ ಹೊಲ್ದು.
ಈಗ ಬನ್ನಿಪ್ಪ.
ಆ, ವೈನಿರಿ, ಅಪ್ಪಗ ಊಟ ಆತ್ ಕೊಟ್ಟಿರಲ್ರಿ? ಆ,
ಕೊಡ್ಬೇಕಲ್ಲಪ್ಪ, ಕೊಟ್ಟೆ ನಿತ್ತೀನಿಲ್ಲಿ.
ವೈನಿ ಸಿಟ್ಟು ಯಾಕೆ ಮಾಡ್ಕೊಳಕತ್ತೀರಿ? ಕೊಟ್ಟಿನಿ ಅಂತ ಇದ್ದಿದ್ದಂಗೆ ಹೇಳಿದ್ರ ನಾವು ಏನ್ ಅಂತೀವೇನ್ರಿ?
ಯಾಕ ನಾ ಊಟಕ್ ಕೊಟ್ಟಿನಂದ್ರು ಅದು ನಿನಗ್ ಸಿಟ್ಟು ತರ ಕಾಣಕತ್ತೈತೇನೋ ಮನ್ಯಾಗ? ನಾ ಏನ್ ಮಾಡಿದ್ರು ಈ ಮನ್ಯಾಗ ಒಟ್ಟು ನನ್ನ ಎತ್ತಿ ಹಿಡಿದು ಮಾತಾಡ್ರಿ.
ಪ್ರಶಾಂತ, ಹಂಗ್ಯಾಕ್ ಮಾಡ್ತಾರಲ್ಲತ್ತಿಪ್ಪ ನಿಮ್ಮ ವೈನಿಗೆ? ವೈನಿ ಅಂದ್ರೆ ಯಾರು? ತಾಯಿ ಸಮಾನ.
ರೀ ಹಂಗ ಹೇಳ್ರಿ ನಿಮ್ ತಮ್ಮಗ, ಹೆಂಗ್ ಹೆಂಗಾರ ಮಾತಾಡ್ತಾನ.
ಆಯ್ತು ತಗೋ, ನಾ ಹೇಳ್ತೀನಿ. ಪ್ರಶಾಂತ, ನಿಮ್ಮ ವೈನಿಗೆ ಹಂಗ್ಯಾಕ್ ಮಾತಾಡ್ತಿಪ್ಪ? ವೈನಿ ಅಂದ್ರೆ ಏನು? ತಾಯಿ ಸಮಾನ. ಆಯ್ತು ಇಲ್ಲಿ ಬಿಡು, ಬಾ ಊಟ ಮಾಡೋಣ. ನಡಿ, ಊಟ ಕೊಡತ್ತೀನಿ ನಡಿ.
ಇಲ್ಲಿ ಏನಾಗ್ಯದ ನೋಡು
ಅಣ್ಣ, ಜಲ್ಲಿ ನಡಿ ಅಂದಿ, ಜಲ್ಲಿ ನಡಿ ಅಂದಿ, ಎದಕ್ಕಣ್ಣ?
ಚಂದು, ಅಲ್ಲಿ ಏನಾಗ್ಯದ ಏನ್ ಮಾಡ್ಯದ ಏನು ಕೇಳ್ಕೊತ್ಕೊಂಡ್ರೆ ಬೇಡ, ಸುಮ್ನೆ ನನ್ ಜೋಡಿ ನಡಿಯು.
ಆಯ್ತಣ್ಣ.
ತಂಗಿ ಸೌಂದರ್ಯ, ತಂಗಿ ಸೌಂದರ್ಯ, ಏನಾಗ್ಯದ ಬಾ, ಯಾವ ಮಗ ಏನಂದ ನಿನಗ?
ಕರಿಯಣ್ಣ ಕರಿಯಣ್ಣ, ಯಾವ ಏನಂದಾನ?
ಅಣ್ಣ
ಏನಾಯ್ತು?
ಅಣ್ಣ ಏನಂತ ಹೇಳಣ್ಣ, ಈ ಮನ್ಯಾಗ ಒಬ್ರಾಗನ ಒಬ್ರು ಒಬ್ರಾಗನ ಒಬ್ರು ನನಗ ಬೈಯೋದು ಅನ್ನೋದು ಮಾಡತ್ತಾರ.
ಅಟ್ಟ ಕಾಡ್ಲತ್ತಾರ ನಿಮ್ಗೆ ಈ ಮನ್ಯಾಗ?
ಹೌದಣ್ಣ. ಅಣ್ಣ ನನ್ ಕೂತ್ರು ಸೇರಲ್ಲ ನಿತ್ರು ಸೇರಲ್ಲ, ಈ ಮನ್ಯಾಗ ನನ್ ಕೆಲ್ಸದ ಹಾಳ್ ಮಾಡ್ಬಿಟ್ಟಾರಣ್ಣ ಎಲ್ಲಾರು.
ಹಿಂಗ ಮಾಡಿ ನನ್ನ ಮಕ್ಳು ನಿಮ್ಮ ಅತ್ತಿಗೆ ಕೊಂದಿಟ್ರಿ ಅವ್ರು.
ಅಣ್ಣ ನಾ ಈ ಮನ್ಯಾಗ ಒಂದ್ ಗಳಿಗೆನು ನಿಂದ್ರಲ್ಲ ಅಣ್ಣ, ನನ್ ರಗಡ್ ರಗಡ್ ಆಗ್ಯದಣ್ಣ. ನನ್ ಸಾಕಿ ಮನ್ಯಾಗ ಹೊಟ್ಟೆ ಸಾಕಿ ಮನಿ ಸವಾಸ ಸಾಕ್ ನನಗ.
ಯಾಕವ ಹುಚ್ಚನಾಗ ಹಿಂಗ್ಯಾಕ್ ಮಾಡ್ಲಕತ್ತಿ?
ಏ ನಿನಗ ತಿಳಿದಿಲ್ಲ ಗಪ್ ಸರಿ. ಇವತ್ತ ಅವ್ರು ತುಂಬೆ ಬಂದದ, ಅವ್ರು ಮುಂಜಾನೆ ಎದ್ದ ಗಳಿಗೆ ಸುಮಾರು ಅದ ಇವತ್ತ ಅವ್ರಿಗೆ.
ಅಣ್ಣ ನಾ ಜೀವನೇ ಇಡಲ್ಲ ಅಣ್ಣ, ಹೊಟ್ಟೆ ನನ್ನ ಜೀವ ನನ್ ಕೈಯಾಗ ಅದಣ್ಣ.
ಇಂಥ ಮಾತ ನನ್ ಮುಂದ್ ಮಾತಾಡಬೇಡ. ನಿಮ್ಮ ಅಣ್ಣ ನಾವ ಏನ ಜೀವಂತ ಇದನ್ನ. ಯಾ ಮಕ್ಳು ಏನ್ ಅಂದಾರ ಹೇಳು, ಸಣ್ಣ ಕಡೆ ಬಿಡ್ತೀನಿ ಅವ್ರಿಗೆ.
ನನಗೂ ಇದೇ ಮಾತು ಬೇಕಾಗಿತ್ತು, ಇದ್ರಗೋಸ್ಕರನೇ ಕೈಲಕತ್ತಿದ್ದೆ ಅಣ್ಣ. ಅಣ್ಣ ನಾ ಈ ಮನ್ಯಾಗ ಚಂದ ಬಾಳೆ ಮಾಡ್ಕೊಂಡ್ ತಿನ್ಬೇಕಾದ್ರ ನೀ ನಂದೊಂದ್ ಮಾತ್ ನಡ್ಸ್ಕೊಡ್ಬೇಕು, ಹಂಗಂತ ಆಣಿ ಮಾಡು.
ನಿನ್ನ ಸಂಬಂಧ ಜೀವನ ಕೊಡ್ತೀನಿ ನಾ, ಮಾತ್ ಕೊಡೋದಿಲ್ಲ ಏನವ? ಏನ್ ಹೇಳ್ತ ಹೇಳು, ಬೆಕ್ಕದಾಲಿ ನೋಡೇ ಬಿಡ್ ಒಂದ್ ಕೈ.
ಅಣ್ಣ ಇಟ್ಟ ಅಂದೆಲ್ಲಣ್ಣ, ನನಗ್ ಬಾಳ್ ಸಂತೋಷ ಆಯ್ತಣ್ಣ, ಹಾಲ್ ಕುಡ್ದಟ್ ಸಂತೋಷ ಆಯ್ತ್ ನೋಡಣ್ಣ. ಬಾ ಅಣ್ಣ ಮನ್ಯಾಗ ಹೋಗೋಣ ಬಾ, ಮುಂದಿಂದೆಲ್ಲಾ ವಿಷಯ ಮನ್ಯಾಗ ಹೇಳ್ತೀನ್ ಬಾ. ಅಣ್ಣ ನೀನು ಬಾ ಅಣ್ಣ.
ಹಾ ನಡಿಯು.
ಕಮಲ, ಮೂರ್ ಮಕ್ಕಳು ಹಡ್ದು ನನ್ನ ಕೈಯಾಗ ಕೊಟ್ಟು ಹೋದಿ. ಆದ್ರೆ ದೊಡ್ಡ ಮಗನ ಮದುವೆ ಮಾಡಿದ್ನಿ, ಸಸಿಯಾಗಿ ಬರ್ಲಿಲ್ಲ ಆಕಿ. ನನ್ನ ಮನೆಗೆ ರಾಕ್ಷಸಿಯಾಗಿ ಬಂದಳು. ಆದ್ರ ನೀವು ಹೋಗು ದುಃಖ ನೋಡಿದ್ರ ನಾನು ನಿನ್ ಜೋಡಿ ಬರ್ಬೇಕನ್ನಂಗಾತದ್ರ ಕಮಲ.
ಅಣ್ಣ, ನಿನ್ಗೊಂದ್ ಮಾತು ಹೇಳ್ತೀನಿ ಬಾಯಿ.
ಏನವ ಬರೋಬ್ಬರ ಆತ್ ನೋಡಿ ಹಿಂಗ್ ಮಾಡಿದ್ರ.
ಅದಕ್ಕೆ ಅಣ್ಣ ನಿನಗ್ ನಾ ಇಲ್ಲಿ ಬಾ ಬಾ ಅನ್ನೋದು, ಈ ಪ್ಲಾನ್ಗೋಸ್ಕರ ನಾ ನಿನಗ್ ಬಾ ಅನ್ನೋದು.
ಕರೆಕ್ಟ್ ಅದ. ಇಲ್ಲ, ನೀ ಎಲ್ಲ ಇಷ್ಟು ಹೇಳಿದ ಖರೆ, ಅವ್ರು ಇದಕ್ಕೆಲ್ಲ ಒಪ್ತಾರ ನಿಲ್ ನೋಡ್ ಮತ್ತ.
ಅಣ್ಣ ಒಪ್ಲಿಲ್ಲ ಅಂದ್ರ ಒಪ್ಪಸಕ್ಕಿ ನಾ ಅದೀನಿ. ಅದಕ್ಕಿಷ್ಟು ಸಲೀಸಾಗಿ ಬಿಡಕ್ಕೆ ಅಲ್ಲ, ಎಲ್ಲಿ ಮುಳ್ಳು ಚುಚ್ಚಿದ್ರ ಎಲ್ಲಿ ಬ್ಯಾನೆ ಆತದ ಅನ್ನೋದು ನನಗೆಲ್ಲಾ ಗೊತ್ತದ. ಹೇಳಿ ಕೇಳಿ ನಾ ಯಾರ್ ಹೇಳ್ ನೋಡನು, ನಿನ್ನ ತಂಗೆದೀನಿ. ಇದು ಎಲ್ಲಾ ಎಟ್ರ ಮಾತ, ನೀರ್ ಕುಡ್ದಂಗ್ ಮಾಡ್ಬಿಡ್ತೀನಿ.
ಯಪ್ಪೋ, ಇವ್ರು ಇಬ್ರು ಕೂಡಿದ್ರೆ ಏಸ್ ಮನಿ ಬೆಂಕಿ ಹಚ್ತಾರೋ ಯಾರಿಗ್ ಗೊತ್ತಿಲ್ಲ.
ಯಾಕಣ್ಣ ಏನೇನೋ ಮಾತಾಡತ್ತಿ?
ಇಲ್ವಾ, ನೀವು ಮಾಡೋದೆಲ್ಲ ಬರಬರಿನೇ ಐತಿ.
ಐತಿ ಐತಿ, ಬರಾಬರಿ ಐತಿ. ನೀ ಇಲ್ಲಿದೆಲ್ಲಾ ಕೇಳಿ ನೀ ಏನಾರ ಕಿತಾಪತಿ ಮಾಡ್ದಿ ಅಣ್ಣ ಅನ್ನೋದು ನೋಡಲ್ಲ ಮತ್ತ. ಹೇಳ್ತೀನಿ ಈಗ ಹುಷಾರಾಗಿರು.
ಏ ಇಲ್ವಾ, ಇಂಥದಕ್ಕೆಲ್ಲ ನಾ ಇದು ಮಾಡೋದಲ್ವಾ, ನಾ ಬರೋದಿಲ್ವಾ, ಏನು ಗೊತ್ತಿಲ್ವಾ, ನೀವ್ ಏನು ಮಾಡೋದು ಗೊತ್ತಿಲ್ವಾ, ನನಗೇನು ನೋಡಿ ಕೇಳಿಲ್ವಾ.
ಆದ್ರೆ ಏನ್ ಮಾಡ್ಲಿ ಕಮಲ, ಮಗಳ ಮದುವೆ ಒಂದ್ ಮಾಡಿ ಕೊಟ್ಟು ಕಣ್ಮುಚ್ಚಬೇಕಲ್ಲತ್ತೀನಿ. ಕಮಲ, ನನಗೂ ನಿನ್ ಜೋಡ್ ಕರ್ಕೋ ಕಮಲ, ನನ್ ಕರ್ಕೋ ಕಮಲ.
ಮಾವಾರ.
ಯಾಕವ್ವ ಈ ಕಡೆ ಬಂದಿ?
ಏನ್ರಿ ಮಾವಾರ ಹಿಂಗ್ ಬಂದು ಅತ್ತಿ ಗೋರಿ ಮ್ಯಾಲ ಬಿದ್ದು ಇಷ್ಟು ಜಲ್ದಿ ಅವಸರ್ಲೆ ನನ್ನ ಕರ್ಕೊ ಅಂತೇಳಿ ಅಳ್ಳಾಕತ್ತೀರಿ? ಆದ್ರ ನೀವು ಇಷ್ಟು ಜಲ್ದಿ ಹೋಗೋ ಟೈಮ್ ಅಲ್ರಿ ಇದು ನಿಮ್ದು. ಇನ್ನ ಮಾಡೋ ಕಾರ್ಯ ಬಾಳ ಅದಾವು.
ನಿನ್ನ ಮಾತಿನ ಅರ್ಥ?
ಹೋಗುದ್ ಹೋತಿರಿ ಕರೆ, ಆದ್ರ ಒಂದು ಶುಭ ಕಾರ್ಯ ಮಾಡಿ ಹೋರಲ್ಲ.
ಅದು ಏನುವ ನಿನ್ನ ಬಾಯಲ್ಲಿ ಇಂಥ ಮಾತು ಬತ್ತು?
ನಾ ಹೇಳ ಹಂಗಾದ್ರ? ಜೇರ್ ಕರ್ತ ಇದು ನಾ ಹೇಳ್ದಂಗ ನೀ ಮಾಡ್ಲಿಲ್ಲ ಅಂದ್ರ ನಾ ಏನ್ ಹೇಳಿ ನೋಡು ಅದು ಮಾಡೇ ತೋರಿಸ್ತೀನಿ.
ಸೌಂದರ್ಯ, ಸೌಂದರ್ಯ, ಕಮಲ ಕೇಳಿಸ್ಕೊಂಡೇನು? ಶಶಿ ಮಾತಾಡೋದು ಕೇಳಿಸ್ಕೊಂಡಿ? ನೀ ಇರ್ಬೇಕಾಗಿತ್ತು ಕಮಲ. ನಾ ಇನ್ನ ಏನೇನು ಕಣ್ಣಲ್ಲಿ ನೋಡ್ಬೇಕಾಗ್ಯದ ಯಾರಿಗೂ ಕಮಲ. ನಾನು ಬರ್ತೀನಿ ಕಮಲ. ಯಾಕೆ ಬರ್ತೀರಿ?
ಅಪ್ಪ ಎಲ್ಲಿ ಹೋಗಿದ್ದಿ? ಮನಿ ಎಲ್ಲ ಹುಡ್ಕ್ಯಾಡಾತಿದ್ದೇನ.
ಏನಿಲ್ಲವಾ, ನಿಂದೇ ವಿಚಾರ ಮಾಡ್ಕೊತ ಕೂತಿದ್ವಿ. ಯಾಕಂದ್ರೆ ಮಗಳು ದೊಡ್ಡದಾಗಿ ಕೇಕ್ ಮನ್ಯಾಗ ಕೂತಿದ್ವಿ, ನಿಂದು ಮದುವೆ ಮಾಡ್ಬೇಕನ್ನೋದು ಹಂಬ್ಲಿರ್ತದಲ್ಲ ಅಪ್ಪ.
ಅಪ್ಪ ನನ್ ಮದ್ವೆ ಎಷ್ಟ್ ಜಲ್ದಿ? ಈಗ ಬ್ಯಾಡಪ್ಪ, ನಾನಾ ಕಾಲೇಜ್ ಹೋಗ್ಬೇಕಂತ ಮಾಡೀನಿ.
ಅಲ್ಲವ, ಕಲಿಯೋದು ಭಾಳ, ಆದ್ರೆ ಜೀವನದಾಗ ಕಲಿಯೋದು ಸ್ವಲ್ಪದಾಗಿ ಕಲ್ಕೋಬೇಕು. ಯಾಕಂದ್ರೆ ನಿಮ್ಮ ಅತ್ತಿಗೆ ತಾಯಿ ಸಮಾನ ಇದ್ದಂಗೆ, ನಿನ್ನ ಸಲುವಾಗಿ ಆಕಿ ಎಷ್ಟು ಚಿಂತೆ ಮಾಡತ್ತಾಳ ಗೊತ್ತೇನು ನಿನ್ನ?
ನಮ್ಮ ವೈನಿ ನನ್ ಬಗ್ಗೆ ವಿಚಾರ ಮಾಡತ್ತಳ? ಅಪ್ಪ ಹಂಗಂದ್ರ ವೈನಿಗಿ ಬ್ಯಾರೆ ಉದ್ದೇಶ ಇರ್ತೈತಿ.
ಹಂಗಲ್ಲವ, ಅಣ್ಣನ ಹೆಂಡ್ತಂದ್ರ ತಾಯಿ ಸಮಾನ. ನಿನ್ನ ಸಲುವಾಗಿ ಅವ್ರ ಅಣ್ಣ ಕೊಟ್ಟು ಮದುವೆ ಮಾಡ್ಬೇಕಂತ ಹೇಳಿ ಎಷ್ಟು ಹಂಬಲಿಟ್ಟು ಹೇಳ್ಯಾಳ ನನಗೆ.
ಏನು ಅವ್ರ ಅಣ್ಣಗ? ಅಪ್ಪ ಇದು ನನ್ ಕೈಯಾಗ ಆಗಲ್ಲಪ್ಪ, ನಾ ಮದ್ವೆ ಒಲ್ಲಪ್ಪ. ಅವ್ರ ಅಣ್ಣಗಂದ್ರ ನಮ್ ಮದ್ವೆ ಆಗದೇ ಇಲ್ಲಪ್ಪ.
ನೋಡ್ ಲಕ್ಷ್ಮಿ, ಶ್ರೀಮಂತ ಅದಾರ. ನೀ ಶ್ರೀಮಂತರ ಮನೆಗೆ ಹೋದೆ ಅಂದ್ರೆ ನೀನು ಸುಖವಾಗಿರ್ತಿ, ಇಲ್ಲಿ ನಾವು ಸುಖವಾಗಿರ್ತೇವೆ.
ಅಂದ್ರಪ್ಪ?
ಅಲ್ಲವ, ಶ್ರೀಮಂತರ ಮನೆಗೆ ಮಾಡಿ ಕೊಟ್ಟೇವಂದ್ರೆ ನೀ ಸುಖವಾಗಿದ್ದಂದ್ರೆ ನಾವು ಸುಖವಾಗಿರ್ತೇವಲ್ಲ, ಆ ವಿಚಾರದಿಂದ ಹೇಳ್ದೆ ನೀನು.
ಇದ್ರಿಂದ ಏನಾದ್ರೂ ವೈನಿ ಹೇಳ?
ಹೇಳವ, ಎಲ್ಲನೂ ಹೇಳ. ಆದ್ರೆ ನೀ ಸುಖವಾಗಿರ್ಬೇಕಂತ ಆಕಿ ಭಾಳ ಚಿಂತೆ ಅದು. ಅಲ್ಲವ, ಇವತ್ತು ಕಾಲ ಮನ್ಯಾಗ ನಾಳೆ ಗೋರ್ಯಾಗ ನಿಂದು ಸುಖ ದುಃಖ ನೋಡ್ಬೇಕಲ್ಲವ. ಅದ್ರ ಸಲುವಾಗಿ ನಿನ್ನ ಕೈ ಮುಗಿದು ಹೇಳ್ತೀನವ.
ಅಪ್ಪ ತೆಗಿಯಪ್ಪ, ನಿನ್ ಮಗಳಿಗೆ ನೀನು ಕೈ ಮುಗಿದ ಬೇಡಪ್ಪ. ನಾ ಚಂದಿರ್ತೀನಂತ ನೀನ್ ಇಷ್ಟ ಕಷ್ಟ ಪಡ್ಬೇಕಾದ್ರ ನಿಮ್ಗೋಸ್ಕರ ನಾ ಇಷ್ಟು ಮಾಡಲ್ಲೇನಪ್ಪ? ಯಾಕಪ್ಪ ಹಿಂಗೆಲ್ಲ ಮಾತಾಡತ್ತಿ? ನೀ ಚಂದಿರ್ಬೇಕಪ್ಪ ನನಗ. ಅಣ್ಣ ತಮ್ಮ ವೈನಿ ನನ್ನ ಹಾಲುಂಡತವ್ರು ನಕ್ಕೊಂದಿರ್ಬೇಕಪ್ಪ, ಅದಷ್ಟೇ ಬಯಸ್ತೀನಿ. ನೀ ಹಿಂಗ್ ಕೈ ಮುಗಿದ್ ನನಗ ಚಲೋ ಅನ್ಸಲ್ಲಪ್ಪ. ನೀ ಅಳ್ಬೇಡಪ್ಪ, ನಿಂಗೋಸ್ಕರ ನಾನು.